ಕಾರ್ಮಿಕ ವಿರೋಧಿ ನೀತಿಯಾಗಿದೆ, ಕಾರ್ಮಿಕ ಮುಖಂಡ ನಾಗಪ್ಪ ಸಂಗೊಳ್ಳಿ ಆಕ್ರೋಶ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವೃತ್ತದ ಹತ್ತಿರ ಕಾರ್ಮಿಕರು ಆಕ್ರೋಶ. ಕೇಂದ್ರ ಸರ್ಕಾರ ತಂದಿರುವಂತಹ ಶ್ರಮಶಕ್ತಿ ಯೋಜನೆಯ ಭಾಗವಾಗಿ ಇವತ್ತು 44 ಕಾರ್ಮಿಕ ಕೋಡ್ಗಳನ್ನು ತೆಗೆದುಹಾಕಿ 4 ಕೋಡ್ಗಳನ್ನಾಗಿ ಮಾಡಿರುವುದು ಕಾರ್ಮಿಕ ವಿರೋಧಿ ನೀತಿಯಾಗಿದೆ. ಇದನ್ನ ಕೂಡಲೇ ವಾಪಸ್ ತೆಗೆದುಕೊಳ್ಳಬೇಕು. ಏಕೆಂದರೆ ಈಗ ಜಾರಿ ಮಾಡಿರುವ ಕಾರ್ಮಿಕ ಕಾನೂನುಗಳಿಂದಾಗಿ ಕಾರ್ಮಿಕರಿಗೆ ಈ ಹಿಂದೆ ಸಿಗುವ ಸೌಲಭ್ಯಗಳು ಸಿಗುವುದಿಲ್ಲ. ಹೋರಾಟದ ಹಕ್ಕನ್ನು ಕಸಿದುಕೊಳ್ಳುವಂತಹ ಕುತಂತ್ರ ಕೇಂದ್ರ ಸರ್ಕಾರ ತಂದಿರುವಂತಹ ಶ್ರಮಶಕ್ತಿ ಯೋಜನೆಯಲ್ಲಿ ಇದೆ. ಆದ್ದರಿಂದ ಕೇಂದ್ರ ಸರ್ಕಾರ ತಂದಿರುವ ಈ ಹೊಸ ಕಾರ್ಮಿಕ ಕಾನೂನುಗಳು ನಮಗೆ ಬೇಡ. ಕೇಂದ್ರ ಸರ್ಕಾರ ಮಾಡಿರುವ ನೋಟಿಫಿಕೇಶನ್ ಇವತ್ತು ನಾವು ದಹನ ಮಾಡುವುದರ ಮೂಲಕ ಇದನ್ನು ಪ್ರತಿಭಟಿಸುತ್ತೇವೆ ಎಂದು ಕಾರ್ಮಿಕ ಮುಖಂಡ ನಾಗಪ್ಪ ಸಂಗೊಳ್ಳಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಅಕ್ಷರ ದಾಸೋಹ ನೌಕರರ ಸಂಘದ ಅಧ್ಯಕ್ಷೆ ತುಳಸಮ್ಮ ಮಾಲಕರ್, ಅಂಗನವಾಡಿ ನೌಕರರ ಸಂಘದ ರೇಖಾ ಪಠ್ಯಾಳ್, ವಿಜಯಲಕ್ಷ್ಮಿ ಸಿದ್ದಿಬಾವಿ, ಡಬ್ಬಾ ಅಂಗಡಿಯ ಫಾರೂಕ್ ಶೇಖ್, ತೌಫಿಕ್ ಗೋಕಾಕ್ ಮುಂತಾದವರು ಭಾಗವಹಿಸಿದ್ದರು.
44 ಕೋಡ್ಗಳಿತ್ತು ಮೊದಲ. ಈಗ ಅವನ್ನೆಲ್ಲ ಕೇಂದ್ರ ಸರ್ಕಾರ 44 ಕೋಡ್ಗಳನ್ನು ರದ್ದು ಮಾಡಿ ಬರೀ 4 ಕೋಡ್ಗಳನ್ನು ಶ್ರಮಶಕ್ತಿ ಅಂತೇಳಿ ಹೊಸ ಹೆಸರು ಇಟ್ಕೊಂಡು ಅದನ್ನು ಕಾರ್ಮಿಕರಿಗೆ ಭಾಳ ಅನ್ಯಾಯ ಆಗಿದೆ. ಯಾಕಂದ್ರೆ ಕಾರ್ಮಿಕರ ಹಕ್ಕುಗಳನ್ನ ಕಸ್ಕೊಂಡಾರ. ಯಾಕಂದ್ರೆ ಇನ್ನು ಮುಂದೆ ಯಾವುದೇ ಕಾರ್ಮಿಕರಿಗೆ ಅನ್ಯಾಯ ಆದ್ರೆ ಅವ್ರು ಎಲ್ಲಿಯೂ ನ್ಯಾಯ ಕೇಳಾಕ ಹೋಗಲಾರದಂಥ ಪರಿಸ್ಥಿತಿ ಬಂದೈತಿ. ಅದಕ್ಕೋಸ್ಕರ ನಾವು ಈಗೇನ ಕೇಂದ್ರ ಸರ್ಕಾರ ಕಾರ್ಮಿಕ ಕಾನೂನುಗಳನ್ನು 4 ಕೋಡ್ಗಳನ್ನು ಮಾಡಿದಾರ. ಆ 4 ಕಾರ್ಮಿಕ ಕಾನೂನುಗಳ ಆದೇಶಗಳ ಪ್ರತಿಗಳನ್ನು ನಾವು ಇವತ್ತು ಸುಡ್ತೇವೆ ಅಂತೇಳಿ ನಾವು ಈ ಮೂಲಕ ತಿಳಿಸ್ತಾ ಇದ್ದೇವೆ.